ಪ್ರತಿಭಾ ಪುರಸ್ಕಾರ ಮತ್ತು ನೂತನ ವರ್ಷದ ದಿನದರ್ಶಿಕೆ ಬಿಡುಗಡೆ ಸಮಾರಂಭ. ಆರ್ಆರ್ ವಧುವರರ ಕೇಂದ್ರದ ಸಂಸ್ಥಾಪಕ ಅಧ್ಯಕ್ಷರಾದ ಆರ್ ವೆಂಕಟರಮಣ ಪಾಪಣ್ಣನವರ ನೇತೃತ್ವದಲ್ಲಿ ಪ್ರತಿಭಾ ಪುರಸ್ಕಾರ ಮತ್ತು ವಿದ್ಯಾರ್ಥಿಗಳಿಗೆ ಕಲಿಕಾ ಸಾಮಗ್ರಿಗಳ ವಿತರಣೆ ಹಾಗೂ ನೂತನ ವರ್ಷದ ದಿನದರ್ಶಿಕೆ ಬಿಡುಗಡೆ ಸಮಾರಂಭ. ಮುಖ್ಯಮಂತ್ರಿಗಳ ವೈದ್ಯಕೀಯ ಸಲಹೆಗಾರರಾದ ಡಾಕ್ಟರ್ ಎಚ್ ರವಿಕುಮಾರ್ ಅವರು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಬೆಂಗಳೂರಿನ ವಡಲೂರು ಶ್ರೀ ಜ್ಯೋತಿ ರಾಮಲಿಂಗ ಸ್ವಾಮೀಜಿಗಳ ಸಮರಸ ಸನ್ಮಾರ್ಗ ಸಂಘ ಆವರಣದಲ್ಲಿ ಮಕ್ಕಳ ಪ್ರತಿಭೆ ಗುರುತಿಸಿ ಪ್ರಶಸ್ತಿ ಪತ್ರ ನೀಡಿ ಗೌರವಿಸಿದ್ರು ಹಾಗೂ ನೂರಾರು ಬಡ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳ ಕಿಟ್ ವಿತರಿಸಿ ಸಮಾಜದಲ್ಲಿ ಸೇವೆ ಸಲ್ಲಿಸಿದ ಮುಖಂಡರಿಗೆ ಸನ್ಮಾನಿಸಿ ಶುಭ ಕೋರಿದ್ರು. ವೆಂಕಟರಮಣ ಪಾಪಣ್ಣ ಮಾತನಾಡಿ, ಸುಮಾರು ವರ್ಷಗಳಿಂದ ಪ್ರತಿಭಾ ಪುರಸ್ಕಾರ ವಧುವರರ ಸಮಾವೇಶ ಹಮ್ಮಿಕೊಂಡು ಬರುತ್ತಿದ್ದೇನೆ. ಈಗ ಎರಡು ಜಿಲ್ಲೆಗಳಿಗೆ ಮಾತ್ರ ಆಯೋಜನೆ ಮಾಡಿದ್ದು, ಮುಂದಿನ ದಿನಗಳಲ್ಲಿ ರಾಜ್ಯ ಮಟ್ಟದ ಪ್ರತಿಭಾ ಪುರಸ್ಕಾರ ಮತ್ತು ವಧುವರ ಸಮಾವೇಶವನ್ನ ನಮ್ಮ ಜನಾಂಗದ ಆಶೀರ್ವಾದದಿಂದ ಬೆಂಗಳೂರಿನ ಕೇಂದ್ರ ಬಿಂದು ರವೀಂದ್ರ ಕಲಾಕ್ಷೇತ್ರದಲ್ಲಿ ಮಾಡುತ್ತೇನೆ ಎಂದರು. ಕಾರ್ಯಕ್ರಮದಲ್ಲಿ ಅಧ್ಯಕ್ಷರಾದ ವೆಂಕಟರಮಣ ಪಾಪಣ್ಣ, ಡಾಕ್ಟರ್ ರವಿಕುಮಾರ್, ಸುಜಾತ ಮಯೂರಿ ಮಡಿವಾಳ ಖಡ್ಗ ಪತ್ರಿಕೆ ಚಂದ್ರಶೇಖರ್, ಮೈಸೂರು ಡೆವಲಪರ್ ರವಿಕುಮಾರ್, ಪ್ರಿನ್ಸಿಪಾಲ್ ಶಿವಣ್ಣ, ಯಲ್ಲಪ್ಪ, ವಿಜಯನಗರ ಮಂಜುನಾಥ್, ಚಾಮರಾಜಪೇಟೆ ರಂಗಸ್ವಾಮಿ ಸೇರಿದಂತೆ ಇನ್ನು ಅನೇಕ ಮುಖಂಡರು, ಶಾಲಾ ಮಕ್ಕಳು ಉಪಸ್ಥಿತರಿದ್ದರು.
ಕೇಂದ್ರದ ಮುಖ್ಯಸ್ಥರಾದ ವೆಂಕಟರಾಮನವರು ಸಂಕ್ಷಿಪ್ತವಾಗಿ ತಮಗೆ ತಿಳಿಸ್ಕೊಟ್ಟಿದ್ದಾರೆ. ನಾವು ಸಮಾಜದಲ್ಲಿ ಒಂದು ಸಮಾಜ ಸೇವೆಯನ್ನ ಮಾಡಬೇಕಾದ್ರೆ ಬೇಕಾದಷ್ಟು ದಾರಿಗಳಿರ್ತವೆ. ನಾವು ಈ ರೀತಿ ಮಕ್ಕಳನ್ನ ಗುರುತಿಸಿ, ಯಾರು ಪ್ರತಿಭಾವಂತರಿದ್ದಾರೆ ಅವರನ್ನ ಗುರುತಿಸಿ ಅವರ ಬೆನ್ನು ತಟ್ಟಿ ಅವ್ರಿಗೇನಾದ್ರೂ ನಾವು ಸಹಾಯ ಮಾಡುವಂಥದ್ದು ಒಂದು ರೀತಿ. ಆದ್ರೆ ನಿಮ್ಗೆಲ್ಲ ತಿಳಿದಿದ್ದ ಹಾಗೆ ನಮ್ಮ ಸಮಾಜದಲ್ಲಿ ಬಹಳ ದೊಡ್ಡ ಒಂದು ಕಷ್ಟಕರವಾದ ಕೆಲಸ ಅಂತ ಅಂದ್ರೆ ಮಕ್ಕಳಿಗೆ ಮದುವೆ ಮಾಡುವಂಥದ್ದು. ನಿಮ್ಗೆಲ್ಲ ಗೊತ್ತಿದೆ, ಬಹಳಷ್ಟು ಜನ ನಮ್ಮ ಜಾತಿನಲ್ಲಿ ಹೆಸರೇ ಹೇಳ್ಕೊಳ್ಳೋದಿಲ್ಲ. ನಾವು ಈ ಜಾತಿ ಅಂತ ಹೇಳ್ಕೊಂಡು ಇರೋದಿಲ್ಲ. ಆದ್ರೆ ಜಾತಿ ಯಾವಾಗ ಮಕ್ಕಳು ದೊಡ್ಡವರಾಗ್ತಾ ಇದ್ದಾರೆ, ಅವ್ರು ದೊಡ್ಡವರಾದಾಗ ಮದುವೆ ಮಾಡಬೇಕು ಅಂತ ಅಂದಾಗ ಜಾತಿ ನೆನಪಾಗುತ್ತೆ. ಬಹಳಷ್ಟು ಜನ ನಾನು ನೋಡಿದ್ದೀನಿ, ವಿದ್ಯಾವಂತರಿರ್ಬೋದು, ಉದ್ದಿಮೆದಾರಗಳಿರ್ಬೋದು, ಅಥವಾ ಬೇರೆ ಬೇರೆ ಕಸಬನ್ನ ಮಾಡ್ತಾ ಇರ್ಬೋದು, ಯಾರೇ ಆದರೂ ಈ ನಮ್ಮ ಸಮಾಜದಲ್ಲಿ ಮಡಿವಾಳ ಅಂತ ಹೇಳ್ಕೊಂಡು ಜೀವನ ಮಾಡಬೇಕಾದ್ರೆ ಅಕ್ಕಪಕ್ಕದಲ್ಲಿ ನಮಗೆ ಮಡಿವಾಳ ಅಂದ್ರೆ ನಮ್ಮನ್ನ ಕೀಳಾಗಿ ನೋಡ್ತಾರೆ ಅನ್ನೋ ಒಂದು ಭಾವನೆಯಿಂದ ಹೇಳ್ಕೊಳ್ಳದೆ ಇರ್ತಕ್ಕಂಥ ಪರಿಸ್ಥಿತಿ ನಾವೆಲ್ಲ ನೋಡ್ತಾ ಇದ್ದೀವಿ. ಮತ್ತೆ ನೀವು ನೋಡಿದ್ದೀರಾ, ಇವತ್ತು ನೋಡ್ತಾ ಇದ್ದೀರಾ, ಮುಂದಕ್ಕೂ ನೋಡ್ತೀರಾ. ಆ ಭಾವನೆ ಯಾಕೆ ಬಂದಿದೆ ಅನ್ನೋದ್ರ ಬಗ್ಗೆ ಕೂಡ ನಾವು ಯೋಚನೆ ಮಾಡಬೇಕು. ಇವತ್ತಿನ ಸಮಾಜದಲ್ಲಿ ಈ ಜಾಸ್ತಿ ವ್ಯವಸ್ಥೆ, ವರ್ಣ ವ್ಯವಸ್ಥೆ, ಶ್ರೇಣೀಕೃತ ವ್ಯವಸ್ಥೆ ಅಂತಕ್ಕಂಥದ್ದನ್ನ ನಾವು ಗಮನಿಸ್ತಾ ಇದ್ದೀವಿ. ಯಾರು ಉತ್ತಮ ಜಾತಿನಲ್ಲಿ ಹುಟ್ಟಿದ್ದಾರೆ ಅವ್ರಿಗೆ ನಾವು ಕೊಡ್ತಕ್ಕಂಥ ಮರ್ಯಾದೆ, ಅಥವಾ ಯಾರು ಮಧ್ಯಮ ಜಾತಿನಲ್ಲಿ ಇದ್ದಾರೆ ಅವ್ರಿಗೆ ಸಿಕ್ಕೋ ಮರ್ಯಾದೆ, ಯಾರು ಕೆಳ ಸಮುದಾಯದಲ್ಲಿ ಕೆಳ ಸ್ತರದಲ್ಲಿ ಇದ್ದಾರೆ ಅವ್ರಿಗೆ ಸಿಗ್ತಾ ಇರ್ತಕ್ಕಂಥ ಒಂದು ಮರ್ಯಾದೆ ಪ್ರಶ್ನೆ ಎಲ್ಲರ ಮನಸ್ಸಲ್ಲೂ ಬಂದು ಹೋಗ್ತದೆ. ನಾವು ಪ್ರತಿದಿನ ನಮ್ಮ ಪರಿಸರದಲ್ಲಿ ಜೀವನ ಮಾಡಬೇಕಾದ್ರೆ ಎಲ್ಲರಿಗೂ ಕೂಡ ಅನ್ನಿಸ್ತದೆ ಮನಸ್ಸಲ್ಲಿ, ಬೇರೆಯವ್ರಿಗೆ ಸಿಕ್ಕೋ ಮರ್ಯಾದೆ ನನಗೂ ಸಿಗಬೇಕು, ನನ್ನನ್ನ ಯಾಕೆ ಕೀಳಾಗಿ ನೋಡ್ತಾರೆ ಅನ್ನೋ ಒಂದು ಭಾವನೆ ಎಲ್ಲರಿಗೂ ಇದ್ದೇ ಇರ್ತದೆ. ಆ ಭಾವನೆ ಏನಾದ್ರೂ ಅಕಸ್ಮಾತ್ ನಾನು ದಲಿತನಾಗೇ ಹುಟ್ಟಿದ್ರೆ ಅವ್ರಿಗೆ ಸಿಗ್ತಕ್ಕಂಥ ಮರ್ಯಾದೆ ಮತ್ತೆ ಇವತ್ತಿನ ದಿನಮಾನಗಳಲ್ಲಿ ಒಬ್ಬ ದಲಿತನಾದರೆ ಸಿಗ್ತಕ್ಕಂಥ ಸಂವಿಧಾನಿಕ ರಕ್ಷಣೆ ಮತ್ತೆ ಅವನಿಗೆ ಒಂದು ಅಪ್ಕೊಳ್ಳದೆ ಇದ್ರು. ಬಸವಣ್ಣವರು ಹೇಳ್ದಾಗೆ ಇವನಾರವ ಇವನಾರವ ಇವ ನಮ್ಮವ ಇವ ನಮ್ಮವ ಅಂತ ನಾವೆಲ್ಲ ದಿನ ಬೊಗಳೆ ಹೊಡಿತಾ ಇದ್ರು ಕೂಡ ದಲಿತನೋ ಅಥವಾ ಕೆಳ ಸಮುದಾಯದವನು ಒಳಗಡೆ ಹೃದಯದಲ್ಲಿ ಅವನು ಅಲ್ಲೇ ಇರಬೇಕು ಅಂತ ಬಯಸಿದ್ರು ಕೂಡ ಇವತ್ತು ಇರ್ತಕ್ಕಂಥ ಒಂದು ವ್ಯವಸ್ಥೆನಲ್ಲಿ ಅವರನ್ನು ಕಂಡ್ರೆ ಯಾಕಪ್ಪ ಬೇಕು, ಅವ್ರ ಸಹವಾಸ ಬೇಡ, ಅವ್ರಿಗೆ ಕೊಡ್ಬೇಕಾದ ಮರ್ಯಾದೆ ನಾವು ಕೊಟ್ಬಿಟ್ಟು ನಮ್ಮಷ್ಟಕ್ಕೆ ನಾವು ಇರೋಣ ಅನ್ನೋ ಒಂದು ಭಾವನೆಯಿಂದ ಆ ಭಯಕ್ಕಾದ್ರೂ ಅವರಿಗೆ ಮರ್ಯಾದೆ ಸಿಗ್ತಾ ಇದೆ. ಇನ್ನ ಉತ್ತಮ ಸ್ಥಳ ಅಂತಂದ್ರೆ ಜಾತಿ ವ್ಯವಸ್ಥೆನಲ್ಲಿ ಮೇಲೆ ಇರ್ತಕ್ಕಂಥ ಮೇಲ್ಜಾತಿನಲ್ಲಿ ಇರ್ತಕ್ಕಂಥವ್ರಿಗೆ ಸ್ವಾಭಾವಿಕವಾಗಿ ಅವರಿಗೆ ಮರ್ಯಾದೆ ಸಿಗ್ತಾ ಇದೆ. ಈ ಎಡಬಿಡಕ್ಕೆ ಸಮುದಾಯಗಳು ಮಧ್ಯದಲ್ಲಿ ಇರ್ತಕ್ಕಂಥ ಸಮುದಾಯಗಳು, ಎಡಬಿಡಂಗಿ ಸಮುದಾಯದಲ್ಲಿ ಪ್ರಪ್ರಥಮ ಸಮುದಾಯ ಅಂತ ಅಂದ್ರೆ ನನಗೆ ಅನಿಸಿದ ಮಟ್ಟಿಗೆ, ನೋಡಿದ ಮಟ್ಟಿಗೆ ಮಡಿವಾಳ, ಸವಿತಾ ಸಮಾಜ, ಕುಂಬಾರ ಇರ್ಬೋದು ಅಥವಾ ಗಾಣಿಗ, ಇವೆಲ್ಲ ಯಾವ ಕಾಯಕ ಸಮುದಾಯ ಅಂತ ನಾವು ಹೇಳ್ತೀವಿ. ಆ ಸಮುದಾಯದವರೆಗೂ ಇವತ್ತೊಂದು ದಿವಸ ಸಂವಿಧಾನದ ರಕ್ಷಣೆ ಕೂಡ ಇಲ್ಲ, ಸಮಾಜದಲ್ಲಿ ಅವರನ್ನ ಗುರುತಿಸಕ್ಕಂತ ಒಂದು ಪರಿಸ್ಥಿತಿ ಕೂಡ ಇಲ್ಲ, ಅಥವಾ ನಾನು ದಲಿತ ಅಂತ ಹೇಳ್ಕೊಳ್ಳೋದಕ್ಕೂ ಕೂಡ ನಮ್ಮವ್ರಿಗೆ ಆಗ್ತಾ ಇಲ್ಲ. ದಲಿತ ಆದ್ರೆ ಅವನಿಗೆ ಸಂವಿಧಾನಬದ್ಧವಾಗಿ ರಕ್ಷಣೆ ಸಿಗ್ತಾ ಇದೆ, ಅವನ ಬಗ್ಗೆ ಭಯ ಇದೆ, ಸಮಾಜದಲ್ಲಿ ಅವನು ತಲೆ ಎತ್ಕೊಂಡು ಓಡಾಡ್ತಾನೆ. ಉತ್ತಮರು ಅವ್ರು ಯಾವಾಗೂ ತಲೆ ಎತ್ತಿ ಓಡಾಡ್ತಾರೆ. ಅವರಿಂದ ಶೋಷಣೆಗೆ ಒಳಗಾಗಿರ್ತಕ್ಕಂಥ ಕಾಯಕ ಸಮುದಾಯ ನಮ್ಮ ಸಮುದಾಯ ಏನಿದೆ ಅದು ಈ ಕಡೆ ದಲಿತರ ಜೊತೆಗೂ ಹೋಗಕ್ಕಾಗಲ್ಲ, ಮೇಲ್ನವ್ರ ಜೊತೆಗೂ ಹೋಗಕ್ಕಾಗಲ್ಲ. ಮೇಲ್ನವ್ರು ನಿನ್ನ ಹೆಗಲು ಮುಟ್ಸಲ್ಲ, ನೀನು ಅವರ ಹೆಗಲು ಮುಟ್ಟಕ್ ಹೋಗಲ್ಲ. ಮಧ್ಯದಲ್ಲಿ ಸೇರ್ಕೊಂಡು ನಮ್ಮ ಒಂದು ಪರಿಸ್ಥಿತಿ ಬಹಳ ಡೋಲಾಯಮಾನವಾಗಿದೆ. ಹಾಗಾಗಿ ಮಡಿವಾಳರು ಯಾವತ್ತು ಮಡಿವಂತಿಕೆನಲ್ಲಿ ಏನು ಮೋಸ ಇಲ್ಲ. ಗರಿ ಗರಿಯಾದ ಬಟ್ಟೆ ಹಾಕ್ತಾರೆ, ಸ್ನಾನ ಮಾಡಿ ನೀಟಾಗಿ ಕಾಣಿಸ್ತಾರೆ. ಅವರಿಗೆ ದ್ವಂದ್ವ, ನಾವ್ ಇಷ್ಟೆಲ್ಲ ನೀಟಾಗಿದ್ದೀವಿ, ನಾವ್ಯಾಕೆ ಅವ್ರ ಜೊತೆಗೆ ಹೋಗ್ಬೇಕು, ಸಮುದಾಯ ದಲಿತರ ಜೊತೆ ನಾವ್ಯಾಕೆ ಹೋಗ್ಬೇಕು? ಅಥವಾ ಈಗ ಈ ಕಡೆ ಬರ್ತೀವಿ ಅಂತ ಅಂದ್ರೆ ಇವನ್ ಬಟ್ಟೆ ತಗೊಂಡು ಹೋಗೋನು, ಅವನಿಗೆ ಗೊತ್ತು ಇವನು ಮಡಿವಾಳ ಅಂತ, ಅವನು ಮುಟ್ಟಿಸ್ಕೊಳ್ಳಲ್ಲ. ಕೊನೆಗೆ ಹೆಂಗಾನ ಮಾಡಿ ನಾವು ದೊಡ್ಡವ್ರ ಜೊತೆಗೆ ಇದ್ದು ಬಿಟ್ರೆ ಒಳ್ಳೇದು, ಹೆಂಗಾನ ಮಾಡಿ ಅವ್ರ ಜೊತೆ ಅವ್ರಿಗೆ ಜೈ ಅನ್ಕೊಳ್ಳೋಣ, ನಾವು ದೊಡ್ಡವ್ರ ಜೊತೆಗೆ ಹೋಗೋಣ ಅಂತ ಹೇಳಿ ನಾವ್ ಎಲ್ಲೆಲ್ಲಿ ಈ ಮೇಲು ಸ್ತರದವರಿದ್ದಾರೆ ಅವ್ರಿಗೆಲ್ಲ ನಡಿಮುಡಿ ಹಾಕಿ ದೀರ್ಘದಂಡ ನಮಸ್ಕಾರ ಮಾಡಿ ನಾವ್ ನಿಮ್ ಜೊತೆಗೆ ನಿಮ್ ಸಮಾನವಾಗಿದ್ದಾವೆ ಅಂತ ಹೇಳ್ಕೊಳಕ್ಕೆ ಅವ್ರ ಹಿಂದೆ ಹೋಗ್ತಾ ಇದ್ದೀವಿ. ನೀನ್ ಮದುವೆ ಮಾಡಕ್ಕೆ ಅಂತ ಹೋದಾಗ ನಿಜವಾಗ ಜಾತಿ ಹೇಳ್ಕೊಳ್ಳೇಬೇಕಲ್ಲ, ಜಾತಿಯನ್ನೇ ಹುಡುಕ್ಬೇಕಲ್ಲ. ಆವಾಗ ನಮ್ಮ ಜಾತಿ ನೆನಪಾಗ್ತದೆ. ನಾವ್ ಜಾತಿ ಅಂತ ಹೇಳ್ಕೊಳ್ಳೋದೆಲ್ಲ ಅವ್ರ ಜೊತೆ ಹೋಗಿ ನಾವ್ ತೋರ್ಸ್ಕೊಂತ ಇರ್ತೀವಿ ದೊಡ್ಡಸ್ಕೆನ, ಅಂದ್ರೆ ಬೂಟಾಟಕ್ಕೆ ದೊಡ್ಡಸ್ಕೆ ಮೇಲ್ನವ್ರ ಜೊತೆ ತೋರ್ಸ್ಕೊಳ್ತಾ ಇರ್ತೀವಿ. ಈಗ ಮದುವೆ ಮಾಡಬೇಕು ಅಂದಾಗ ಮಾತ್ರ ನಮ್ಮವರು ನೆನಪಾಗ್ತದೆ. ಆವಾಗ ಅದು ಸ್ಥಿತಿವಂತರಾದ್ರೆ ಸ್ಥಿತಿವಂತರ ಜೊತೆಗೆ ನಾವು ನಿಮ್ಮವರೇ ಅಂತ ನಿಮ್ ಜೊತೆಲೇ ಇರ್ತೀರ, ಗೊತ್ತೇ ಇರೋದಿಲ್ಲ.
ಯಾವಾಗ ಈ ಸಮಯ ಬರ್ತದೆ ಆವಾಗ ನಾನು ಮಡಿವಾಳರನ್ನು, ನಮ್ಮ ಮಗಳಿದ್ದಾಳೆ, ಮಗ ಇದ್ದಾನೆ, ಏನಾದ್ರು ಇದ್ರೆ ನೋಡಿ, ನಿಮ್ಮವರು ಒಳ್ಳೆಯವರು, ಗೌರ್ಮೆಂಟ್ ಕೆಲಸದಲ್ಲಿರೋರು, ಇಲ್ಲ ಅಂತ ಅಂದ್ರೆ ಹತ್ತು ಮನೆ ಬಾಡಿಗೆ ಕೊಟ್ಕೊಂಡಾದ್ರೂ ಇರಬೇಕು, ಡಿಗ್ರಿ ಆಗಿರ್ಬೇಕು, ಇವೆಲ್ಲ ಅವ್ರದ್ದು ಕಂಡೀಷನ್ಗಳನ್ನ ಹಾಕೊಂಡು ಆವಾಗ ಜಾತಿ ಹೇಳುವಂತ ಪರಿಸ್ಥಿತಿ ನಮ್ಮ ಸಮಾಜ. ಅದ್ರ ಜೊತೆಗೆ ನಮ್ಮಲ್ಲಿ ಇನ್ನೊಂದು ಬಹಳ ವಿಚಿತ್ರವಾದ ಪರಿಸ್ಥಿತಿನ ನಾವು ಗಮನ.